Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಇವತ್ತಿನ ಟಾಪಿಕ್ ಮಹಾಕಾಳಿ, ಕಾಳಿ ದೇವಿಯ ಸಂದೇಶ ಆಗಿರುತ್ತೆ. ದೇವಿ ಕಾಳಿ ಮಾತಾ, ಭದ್ರಕಾಳಿ ತಗೋಬೋದು. ಒಟ್ಟಿನಲ್ಲಿ ಕಾಳಿ ಮಾತೆಯ ಸಂದೇಶ ಇದಾಗಿರುತ್ತೆ. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಮತ್ತೆ ಹೇಳ್ತೀನಿ, ಈ ರೀಡಿಂಗ್ವರೆಗೂ ನೀವು ರೀಚ್ ಆಗಿದ್ದೀರಾ ಅಂದರೆ ಅಲ್ಲಿಗೆ ಒಂದು ಇಂಪಾರ್ಟೆಂಟ್ ಮೆಸೇಜ್ ಇರುತ್ತೆ. ಇದನ್ನು ನಿಮಗೆ ನೋಡಬೇಕು ಅನಿಸಿದ್ರೆ ಮಾತ್ರ ನೋಡಿ, ಸುಮ್ಮನೆ ಏನೋ ಒಂದು ಫೀಡಲ್ಲಿ ಬಂದಿದೆ ಅಂತ ನೋಡೋಕ್ಕೆ ಹೋಗಬೇಡಿ, ಅಥವಾ ಬಲವಂತವಾಗಿ ನೋಡೋಕ್ಕೆ ಹೋಗಬೇಡಿ, ಅಥವಾ ಏನೋ ಹಾಕಿದ್ದಾರೆ ಅಂತ ನೋಡೋಕ್ಕೆ ಹೋಗಬೇಡಿ. ಯಾಕಂದರೆ ಕೆಲವೊಂದು ಮೆಸೇಜಸ್ ನನಗೆ ಚಾನಲ್ ಆಗಿರೋದನ್ನು ನಾನು ಹೇಳಿದ ಮೇಲೆ ನೀವು ಕಮೆಂಟಲ್ಲಿ ನೋಡಬಹುದು ಹೇಗೆ ಕಮೆಂಟ್ ಮಾಡಿರ್ತಾರೆ ಅಂತ. ಕಮೆಂಟ್ಸ್ನೆಲ್ಲ ನಾವು ಎಡಿಟ್ ಮಾಡೋಕ್ಕಾಗೋದಿಲ್ಲ, ಅದು ಅವರದ್ದೇ ಮಾತುಗಳಾಗಿರುತ್ತೆ. ಅವ್ರಿಗೆ ಆದಂಥ ಅನುಭವ ಆಗಿರಬಹುದು, ಅವ್ರಿಗೆ ರಿಲೇಟ್ ಆಗಿರುವಂಥ ವೀಡಿಯೋಸ್ ಬಗ್ಗೆ ಆಗಿರಬಹುದು, ಅವರ ಪರಿಸ್ಥಿತಿ ಬಗ್ಗೆ ಆಗಿರ್ಬೋದು ಬರೆದಿರ್ತಾರೆ. ಆ ಫೀಲ್ ನಿಮಗೂ ಆಗಬೇಕು, ಆ ಅನುಭವ ನಿಮಗೂ ಆಗಬೇಕು ಅಂದರೆ ನೀವು ಮನಸ್ಪೂರ್ವಕವಾಗಿ ಈ ಒಂದು ರೀಡಿಂಗ್ನ ಒಪ್ಕೋಬೇಕು. ಇದರಲ್ಲಿ ಏನೇ ಬಂದ್ರೂ ನಾನು ಇದನ್ನು ಸಂಪೂರ್ಣವಾಗಿ ಅಕ್ಸೆಪ್ಟ್ ಮಾಡ್ಕೋತೀನಿ, ಸರಿ ಮಾಡ್ಕೋತೀನಿ, ಅಥವಾ ಇದೇನಿದೆಯೋ ಗೈಡೆನ್ಸ್ ಆಗಿ ತಗೋತೀನಿ ಅಂತ ಓಪನ್ ಮೈಂಡೆಡ್ ಆಗಿ ನೋಡಿ. ಆಗ ಇದು ನಿಮಗೆ ರೆಸೊನೇಟ್ ಆಗುತ್ತೆ. ಇದನ್ನು ನೀವು ಯಾವಾಗಾದರೂ ನೋಡಿ ಪರವಾಗಿಲ್ಲ, ಒಂದು ವರ್ಷ ಆದರೂ ಆದಮೇಲೆ ನೋಡಿ ಪರವಾಗಿಲ್ಲ, ಅಥವಾ 4-5 ಮಂತ್ಸ್ ಆದಮೇಲೆ ನೋಡಿ, ನೋ ಪ್ರಾಬ್ಲಮ್. ಆದರೆ ಫಸ್ಟ್ ಟೈಮ್ ಯಾವಾಗ ನೋಡ್ತಿರಲ್ಲ ಆವಾಗಿದು ರೆಸೊನೇಟ್ ಆಗುತ್ತೆ. ನಾನು ಕಾಳಿ ಆರಾಧನೆ ಮಾಡ್ತೀನಿ, ಹಾಗಾಗಿ ಕಾಳಿ ಡೆಕ್ ನನಗೆ ತುಂಬ ಇಷ್ಟ. ಜೊತೆಗೆ ಕಾಳಿ ಡೆಕ್ ಇದು ತುಂಬ ಟಫ್, ಯಾಕಂದರೆ ಇದರಲ್ಲಿ ಗೈಡೆಡ್ ಬುಕ್ ಬರೋದಿಲ್ಲ. ಇಲ್ಲಿ ನೋಡಿ, ಇದು ಗೈಡೆಡ್ ಬುಕ್ಕು. ಬೇರೆ ಕಾರ್ಡ್ಸ್ಗೆ ನಿಮಗೆ ಗೈಡ್ ಸಿಗುತ್ತೆ, ಅದನ್ನು ನೋಡ್ಕೊಂಡು ಹೇಳಬಹುದು. ಬಟ್ ಕಾಳಿ ಡೆಕ್ಗೆ ಗೈಡ್ ಸಿಗೋದಿಲ್ಲ. You have to intuitively, ಅಂದರೆ ನಿಮ್ಮ ಇಂಟ್ಯೂಷನ್ ಯೂಸ್ ಮಾಡಿಕೊಂಡೇ ರೀಡ್ ಮಾಡಬೇಕು ಇದನ್ನು. So let us start. ಈಗಿನ ಪರಿಸ್ಥಿತಿಗೆ ಕಾಳಿ ಮಾತೆ, ಕಾಳಿ ದೇವರಿಂದ ಯಾವ ಒಂದು ಸಂದೇಶ ಬರ್ತಿದೆ, ಏನನ್ನು ಸರಿ ಮಾಡ್ಕೋಬೇಕಾಗಿದೆ, ಏನೆಲ್ಲ ನಡೀತಾ ಇದೆ ಜೀವನದಲ್ಲಿ ನೋಡೋಣ. ಫಸ್ಟ್ ಮೆಸೇಜ್ ಮಂತ್ರಶಕ್ತಿ. ನೋಡ್ಬೋದು ನೀವು, ಮಂತ್ರಶಕ್ತಿ. ಓಕೆ, ದುರ್ಗಾ ಕಾಳಿಕಾ, ಥರ್ಡ್ I ನೋಡ್ಬೋದು ನೀವು ಇಲ್ಲಿ. ನಾನು ಇಲ್ಲಿ ಹೇಳಿದೆ ನಿಮ್ಮ ಇಂಟ್ಯೂಷನಿಂದನೇ ಇದನ್ನು ನೋಡಿ ಅಂತ. ಮಹಾವಿದ್ಯಾ ನಂಬರ್ 15, ಶ್ರೀ ಬಾಲ, Kaladhara. Okay. Eight of Swords, the Hermit, Two of Swords, Five of Wands, Ten of Swords. ಕ್ಯೂರಿಯಾಸಿಟಿಗೆ bottom of the deck ನೋಡ್ತಾ ಇದ್ದೀನಿ. Two of Wands, beautiful message. So ನಿಮಗೆ ಮಹಾಕಾಳಿಯಿಂದ ಬರ್ತಾ ಇರುವಂಥ ಫಸ್ಟ್ ಮೆಸೇಜ್ ಮಹಾವಿದ್ಯೆ. ಓಕೆ, ನೀವು ಯಾವುದೋ ಒಂದು ವಿದ್ಯೆಯಲ್ಲಿ ಎಕ್ಸ್ಪರ್ಟ್ ಆಗ್ತಾ ಇದ್ದೀರಾ, ಬಿಲೀವ್ ಮೀ. ಇದು ನಿಮ್ಮ ಉದ್ಯೋಗದಕ್ಕೆ ಸಂಬಂಧಿಸಿದ್ದಾಗಿರಬಹುದು, ಎಜುಕೇಷನ್ಗೆ ಸಂಬಂಧಿಸಿದ್ದಾಗಿರಬಹುದು, ನಿಮ್ಮ ಫ್ಯಾಮಿಲಿಗೆ ಸಂಬಂಧಿಸಿದ್ದಾಗಿರಬಹುದು. ಈ ಒಂದು ವಿದ್ಯೆನ ನೀವು ಕಲಿತಾ ಇದ್ದೀರಾ. ವಿದ್ಯೆ ಅಂದ ತಕ್ಷಣ ಇದು ಅಡುಗೆನೂ ಆಗಿರಬಹುದು, ಕ್ರಿಯೇಟಿವ್ ಫೀಲ್ಡ್ ಆಗಿರಬಹುದು, ಮೂವಿ ಮೇಕಿಂಗ್, ಫಿಲ್ಮ್ ಮೇಕಿಂಗ್ ಆಗಿರಬಹುದು, ಸಂಗೀತ ಹಾಡೋದಾಗಿರಬಹುದು, ಅಥವಾ ಲಿರಿಕ್ಸ್ನ ಬರೆಯೋದಾಗಿರಬಹುದು, ಪೇಂಟಿಂಗ್ ಮಾಡೋದಾಗಿರಬಹುದು, ಅಥವಾ ಟೀಚರ್ ಪೋಸ್ಟ್ಗೆ ನೀವು ಎಕ್ಸಾಮ್ ಬರೆಯೋದಾಗಿರಬಹುದು. ಒಟ್ಟಿನಲ್ಲಿ ಆ ಒಂದು ಮಹಾವಿದ್ಯೆಯಲ್ಲಿ ನೀವು ನಿಪುಣರಾಗ್ತಿದ್ದೀರಾ. ಮೇ ಬಿ ಯಾವುದಾದ್ರೂ ಜಾಪ್ ಮಾಲೆನ ನೀವು ಯೂಸ್ ಮಾಡ್ತಾ ಇರ್ಬೋದು. ಈ ಜಾಪ್ ಮಾಲೆ ನಿಮ್ಮ ಜೀವನದಲ್ಲಿ ಒಂದು ಬಿಗ್ ಶಿಫ್ಟ್ನ ತೊಗೊಂಡು ಬರ್ತಾ ಇದೆ. ಆ ಬಿಗ್ ಶಿಫ್ಟ್ ಅಕ್ಟೋಬರ್ ಆದಮೇಲಿಂದ ನಿಮಗೆ ಕಾಣಿಸುತ್ತೆ. ಈ ಇಯರೇ ನೀವು ಇದನ್ನು ನೋಡಿದ್ರೆ ಈ ಅಕ್ಟೋಬರಿಗೆ, ಅಕಸ್ಮಾತ್ ಇದನ್ನು 2026ರಲ್ಲಿ ನೀವು ನೋಡಿದ್ರೆ ಅದು ಅಕ್ಟೋಬರ್ ಅಂದರೆ 2026 ಅಕ್ಟೋಬರ್ಗೆ ಈ ಒಂದು ವಿಶ್ ಶಿಫ್ಟ್ ಅನ್ನುವಂಥದ್ದು ನಿಮ್ಮ ಜೀವನದಲ್ಲಿ ಬರ್ತಿದೆ. ಈಗಾಗಲೇ ನೀವು ಮಂತ್ರಶಕ್ತಿನ ಬಳಸ್ಕೊಂಡು ಒಂದಷ್ಟು ವಿಶ್ ಫುಲ್ಫಿಲ್ ಮಾಡ್ಕೊಂಡಿದ್ದೀರಾ. ಮೇ ಬಿ ನಾನು ಇನ್ಸ್ಟಾದಲ್ಲಿ ಚಿಕ್ಕ ಚಿಕ್ಕ ಮಂತ್ರಗಳನ್ನು ಕೊಟ್ಟಿರ್ತೀನಿ, ಆ ಥರದ ಮಂತ್ರ ಆಗಿರಬಹುದು, ಅಥವಾ ಓಂ ಬುಧ್ ಬುಧಾಯ ನಮಃ ಆ ಥರ ಆಗಿರಬಹುದು, ಅಥವಾ ಓಂ ದುರ್ಗಾಯ ನಮಃ, ದುಮ್ ದುರ್ಗಾಯ ನಮಃ ಈ ಮಂತ್ರ ಆಗಿರಬಹುದು. ರೀಸೆಂಟಾಗಿ ಯಾವುದೋ ಒಂದು ದೇವರ ಅರ್ಚನೆ ಅಥವಾ ಭಜನೆ ಪೂಜೆಯಲ್ಲಿ ನೀವು ಪಾಲ್ಗೊಂಡಿದ್ರಿ, ಅದರ ಸಂಪೂರ್ಣ ಫಲ ನಿಮಗೆ ಸಿಕ್ಕಿದೆ. ಅದು ನೀವು ಆರತಿ ತಟ್ಟೆ ನೋಡಿದಾಗ ನಿಮಗೊಂದು ಇನ್ಫಾರ್ಮೇಷನ್ ಸಿಕ್ಕಿರಬಹುದು, ಅಥವಾ ನೀವು ದೀಪ ಹಚ್ಚಿದಾಗ ಒಂದು ಇನ್ಫಾರ್ಮೇಷನ್ ಸಿಕ್ಕಿರಬಹುದು, ಅಥವಾ ಬೆಂಕಿ ಕಡ್ಡಿ ಗೀರಿದಾಗ ಒಂದು ಇನ್ಫಾರ್ಮೇಷನ್ ಸಿಕ್ಕಿರಬಹುದು, ಅಥವಾ ಯಾವುದಾದ್ರೂ ಕ್ಯಾಂಡಲ್ ನೀವು ನೋಡಿ ಅದರಿಂದ ಇನ್ಫಾರ್ಮೇಷನ್ ಸಿಕ್ಕಿರಬಹುದು. ತುಂಬ ಕನ್ಫ್ಯೂಷನ್ಸ್ ಇತ್ತು ನಿಮ್ಮ ಜೀವನದಲ್ಲಿ, ಬಟ್ ಮಾತಾ ಕಾಳಿ ಈ ಒಂದು ಕನ್ಫ್ಯೂಷನ್ನ ಕ್ಲಿಯರ್ ಮಾಡ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಫೈರ್ ಎಲಿಮೆಂಟ್ ಇರೋದ್ರಿಂದ ನಿಮ್ಮ ಕಷ್ಟಗಳು, ನಿಮ್ಮಲ್ಲಿರುವಂತಹ ತೊಂದರೆಗಳನ್ನು ಸುಟ್ಟು ಹಾಕ್ತಾ ಇದ್ದಾರೆ, ಖಾಲಿ ಮಾಡ್ತಾ ಇದ್ದಾರೆ, ಬೂದಿ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಹುದು. ಇಲ್ಲಿ ಒಂದು ಈ ಥರ ಆರ್ಚ್ ಇದೆ.
ಇದೇನು ಹೇಳತ್ತೆ ಅಂದರೆ ನ್ಯೂ ಶಿಫ್ಟ್. ಇಲ್ಲೂ ಅಷ್ಟೇ ಪಕ್ಷಿಗಳು ನೋಡಿ ಈ ಥರ ಹಾರ್ತಾ ಇದೆ. ಇದೂ ಆರ್ಚ್ ರೀತಿನೇ ಇದೆ. ಈ ಮಂತ್ರ ಅನ್ನೋದ್ರಲ್ಲಿ ನೋಡಿ ಇಲ್ಲೂ ಆರ್ಚ್ ಇದೆ. ಇದರ ಅರ್ಥ ನಿಮ್ಮದೊಂದು ಈಗ ಟನಲಿಂದ ನಾವು ಹೆಂಗೆ ಆಚೆ ಹೋಗ್ತೀವಿ ಆ ರೀತಿಯ ಒಂದು ಶಿಫ್ಟ್ ನಿಮ್ಮ ಜೀವನದಲ್ಲಿ ಬರ್ತಾ ಇದೆ. ಇಲ್ಲಿ ನೀವು ದೇವಿ ಆರಾಧನೆ ಮಾಡುವಂಥವ್ರು, ಮತ್ತು ಕಾಲಭೈರವನ್ನ ಆರಾಧನೆ ಮಾಡುವಂಥವ್ರು, ಶಿವನ ಪ್ರೇಯರ್ ಮಾಡುವಂಥವ್ರು ಇದ್ದೀರಾ. ಥರ್ಡ್ I heal ಆಗ್ತಾ ಇದೆ. ಕೆಲವೊಬ್ಬರಿಗೆ ಇಲ್ಲಿ ಕನಸುಗಳು ಬೀಳ್ತಾ ಇದೆ, ಆ ಕನಸು ನನ್ಸಾಗ್ತಾ ಇದೆ. ಅದು ಚಿಕ್ಕದಾಗಿರಬಹುದು, ದೊಡ್ಡದಾಗಿರಬಹುದು. ಯಾಕಂದರೆ ಇದು ಕೆಲವೊಂದು ಸತಿ ಏನಾಗುತ್ತೆ ಅಂದರೆ ಒಂದು ಹಿಂಟಾಗಿ ನಿಮಗೆ ಸಿಗುತ್ತೆ ಕನಸು. ಅದರಿಂದ ನೀವು ಏನಾದರೂ ಸರಿ ಮಾಡ್ಕೋಬಹುದು. ಅಥವಾ ಈ ಕನಸು ಬಿದ್ದ ಮೇಲೆ ನಿಮಗೆ ಒಳ್ಳೆಯ ಅವಕಾಶಗಳು ಸಿಗುವಂಥದ್ದು, ಅಥವಾ ಈ ಕನಸನ್ನು ನನಸು ಮಾಡ್ಕೊಳ್ಳೋದಕ್ಕೆ ಇನ್ನಷ್ಟು ಧೈರ್ಯ ನಿಮಗೆ ಸಿಗುವಂಥದ್ದು ಆಗತ್ತೆ. ಇಲ್ಲಿ ನಿಮಗೆ ಪಾಸ್ಟಿಂದ ಬರ್ತಾ ಇರುವಂಥದ್ದು ಈ ಒಂದು ಮೆಮೊರಿ. ಇದರಲ್ಲಿ ನಿಮಗೆ ಎಲ್ಲೋ ಒಂದು ಕಡೆ ಪ್ಲೇನ್ ಜಾಗದಲ್ಲಿ ಹೋಗಿ ಬಿದ್ದೋಗಿರೋ ಥರ, ಅಥವಾ ಬಾವಿ ಒಳಗಡೆ ನೀವು ಬಿದ್ದೋಗಿರೋ ಥರ, ಅಥವಾ ಮರುಭೂಮಿಯಲ್ಲಿ ನಡ್ಕೊಂಡು ಹೋಗ್ತಿರೋ ಥರ, ಅಥವಾ ಒಂದು ಖಾಲಿ ಟ್ರೈನ್ ಇರುತ್ತೆ ಅದರಲ್ಲಿ ನೀವು ಇರೋ ಥರ, ಅಥವಾ ಯಾವುದೋ ಒಂದು ಸ್ಮಶಾನದಲ್ಲಿ ಇರೋ ಥರ, ಈ ಥರ ನಿಮಗೆ ಕನಸು ಬೀಳಬಹುದು. ಇದೆಲ್ಲ ಕೋಇನ್ಸಿಡೆನ್ಸ್ ಅನ್ಬೋದು ಅಥವಾ ಸಿಂಕ್ರೋನಸಿಟೀಸ್ ಅಂತ ಹೇಳ್ಬಹುದು. ಇದೆಲ್ಲ ಏನಕ್ಕೆ ಅಂದರೆ ಈ ಥರದ ಕನಸು ನಿಮಗೆ ಬಿದ್ದಿದೆ ಅಂದರೆ ನಿಮ್ಮನ್ನು ಇನ್ನೂ ಸ್ಟ್ರಾಂಗ್ ಮಾಡೋದಕ್ಕೆ. ಆಲ್ರೆಡಿ ಆಗಸ್ಟ್ 1ನೇ ತಾರೀಕಿಂದನೇ ಆನ್ಸಿಸ್ಟರ್ಸ್ ಭೂಮಿ ಮೇಲೆ ಬಂದಿರ್ತಾರೆ. ಒಂದಷ್ಟು ಪೋರ್ಟಲ್ ಓಪನ್ ಆಗಿರುತ್ತೆ. ಆ ಆನ್ಸಿಸ್ಟರ್ಸ್ ನಿಮಗೆ ಯಾವುದಾದ್ರೂ ಒಂದು ಚಾನಲ್ ರೀತಿ ನಿಮಗೆ ಮೆಸೇಜಸ್ನ ಕೊಡ್ತಾರೆ. ಅದರಲ್ಲಿ ಕನಸು ಸಹ ಒಂದು. ಕನಸಿನ ಮೂಲಕ ನಿಮ್ಮ ಮುಂದಿನ ಜೀವನದಲ್ಲಿ ಆಗುವಂಥ ಬದಲಾವಣೆಯ ಬಗ್ಗೆ ಹಿಂಟ್ ಕೊಡ್ತಾರೆ, ಅಥವಾ ಅವರೇ ನಿಮ್ಮ ಜೀವನದಲ್ಲಿ ಅವಕಾಶಗಳನ್ನು ಕ್ರಿಯೇಟ್ ಮಾಡ್ತಾರೆ. ಇಲ್ಲಿ ಶ್ರೀ ಬಾಲ ಅನ್ನುವಂಥದ್ದು ಮತ್ತು ಹರ್ಮಿಟ್ ಅನ್ನುವಂಥದ್ದು ಒಂದು ರೀತಿಯ ಮೆಚುರಿಟಿನ ಹೇಳುವಂಥದ್ದು. ಶ್ರೀ ಬಾಲ ಅನ್ನುವಂಥದ್ದು ಬಾಲರೂಪಿಣಿ ಅಂತ ಹೇಳಬಹುದು. ಅಂದರೆ ನಿಮ್ಮ ಇನ್ನರ್ ಚೈಲ್ಡ್ ಬಿಕಮಿಂಗ್ ಮೆಚ್ಯೂರ್, ನಿಮ್ಮ ಇನ್ನರ್ ಚೈಲ್ಡ್ ಹೀಲ್ ಆಗ್ತಿದೆ. ಮೇ ಬಿ ರೆಡ್ ಜಾಸ್ಪರ್ ನೀವು ಯೂಸ್ ಮಾಡ್ತಾ ಇರಬಹುದು. ಇದು ರೆಡ್ ಜಾಸ್ಪರ್ಗೆ ಸಂಬಂಧಿಸಿರುವಂಥದ್ದು. ರೆಡ್ ಜಾಸ್ಪರ್ ಯೂಸ್ ಮಾಡೋದ್ರಿಂದ ನಿಮ್ಮ ಮೂಲಾಧಾರ ಚಕ್ರ ಹೀಲ್ ಆಗ್ತಾ ಇರಬಹುದು. ಅಥವಾ ನೀವು ಕಾರ್ನೇಲಿಯನ್, ಇದು ಕಾರ್ನೇಲಿಯನ್ ಯೂಸ್ ಮಾಡ್ತಾ ಇರಬಹುದು. ಅದರಿಂದ ನಿಮ್ಮ ಮೂಲಾಧಾರ ಚಕ್ರ ಹೀಲ್ ಆಗ್ತಿರಬಹುದು. ಅಥವಾ ದೇವಿಯ ಆರಾಧನೆ ಮಾಡ್ತಿರಬಹುದು. ನೀವೇನು ಮಾಡ್ತಾ ಇಲ್ಲ, because ಇದರಲ್ಲಿ ಎರಡು ಮೆಸೇಜ್ ಇದೆ. ಇಲ್ಲಿ ಮೂಲಾಧಾರ ಚಕ್ರ ಹೀಲ್ ಆಗಿದೆ, ಇಲ್ಲಿ ಮೂಲಾಧಾರ ಚಕ್ರ ಬ್ಲಾಕ್ ಇದೆ. ಸೊ ಅವ್ರ ಕೈನ ಹೋಲ್ಡ್ ಮಾಡಿ ಇಟ್ಕೊಂಡಿದ್ದಾರೆ, ನೀವು ನೋಡ್ಬೋದು. ಇಲ್ಲೂ ಅಷ್ಟೇ ಈ ಕೈ ಹಿಂಗೆ ಅಡ್ಡ ಇದೆ.
ಇಲ್ಲಿ ಈ ಕೈನ ಹಿಂಗೆ ಹೋಲ್ಡ್ ಮಾಡಿ ಇಟ್ಕೊಂಡು, ಇಲ್ಲೂ ಅಷ್ಟೇ ನೋಡಿ, ಈ ಥರ ಹೋಲ್ಡ್ ಎಕ್ಸ್ ಶೇಪಲ್ಲಿ ಬರುತ್ತೆ ಇದು. ಈ ಹೋಲ್ಡ್ ಏನು ಹೇಳುತ್ತೆ ಅಂದರೆ ಆ ಚಕ್ರ ಬ್ಲಾಕ್ ಆಗಿದೆ ಅಂತ ಅರ್ಥ. ಇದಕ್ಕೆ ನೀವು ಲಮ್ ಅನ್ನುವಂಥ ಮಂತ್ರನ ಹೇಳ್ಕೊಳ್ಳೋದು, ಸೆವೆನ್ ಚಕ್ರ ಮೆಡಿಟೇಷನ್ ಮಾಡುವಂಥದ್ದು, ಸೆವೆನ್ ಚಕ್ರ ಹ್ಯಾಂಗಿಂಗ್ನ ನಿಮ್ಮ ಮನೆಯಲ್ಲಿ ಬಳಸೋದ್ರಿಂದ ಎಲ್ಲರದು ಸೆವೆನ್ ಚಕ್ರ ಬ್ಯಾಲೆನ್ಸ್ ಆಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದನ್ನಾದರೂ ನೀವು ಯೂಸ್ ಮಾಡ್ಬೋದು. ಸೆವೆನ್ ಚಕ್ರ ಟವರ್ ಇದು, ಇದನ್ನಾದರೂ ಯೂಸ್ ಮಾಡ್ಬೋದು. ಇದು ತುಂಬ ಪವರ್ಫುಲ್ಲಾಗಿ ವರ್ಕ್ ಆಗುತ್ತೆ. ನಿಮ್ಮ ಮನೇಲಿರುವಂಥವರ ಎಲ್ಲರ ಚಕ್ರನೂ ಬ್ಯಾಲೆನ್ಸ್ ಮಾಡುತ್ತೆ. ಇಲ್ಲ ಸೆವೆನ್ ಚಕ್ರ ಬ್ರಾಸ್ಲೆಟ್ನಾದರೂ ನೀವು ಯೂಸ್ ಮಾಡ್ಬೋದು, ಅಥವಾ ಕಾರ್ನೇಲಿಯನ್ ಆದರೂ ಯೂಸ್ ಮಾಡ್ಬೋದು ನೀವು. ಇದರಿಂದ ನಿಮ್ಮ ಮತ್ತು ನಿಮ್ಮ ಸುತ್ತ ಇರೋರಂತಹ ಚಕ್ರಗಳು ಹೀಲ್ ಆಗುತ್ತೆ. ಮೂಲಾಧಾರ ಚಕ್ರ ಬ್ಲಾಕ್ ಇರೋದ್ರಿಂದನೇ ನಿಮಗೆ ಕೆಟ್ಟ ಕನಸುಗಳು ಬೀಳುವಂಥದ್ದು. ಆ ಕನಸಿಗೆ ನಿಮಗೆ ಸರಿಯಾಗಿ ಅರ್ಥ ಗೊತ್ತಾಗೋದಿಲ್ಲ. ಆ ಕನ್ಫ್ಯೂಷನಲ್ಲಿ ಬೆಳಗ್ಗೆ ನೀವು ಕನ್ಫ್ಯೂಷನಲ್ಲಿ ನಿಮ್ಮ ಪ್ರೀತಿ ಪಾತ್ರರ ಹತ್ರ ಅಥವಾ ನಿಮ್ಮ ಫ್ಯಾಮಿಲಿಯವ್ರ ಹತ್ರನೇ ರೇಗಾಡೋದು, ಕಿರ್ಚಾಡೋದು, ನಿದ್ದೆ ಸರಿಗಾಗಿರೋದಿಲ್ಲ, ಕೆಟ್ಟ ಕನಸು ಬೀಳ್ತು ಅಂತ ಹೇಳುವಂಥದ್ದು, ಕನ್ಫ್ಯೂಷನ್ಸ್ ಆಗುವಂಥದ್ದು, ಭಯ ಬೀಳುವಂಥದ್ದು, ಪಾಸ್ಟನ್ನ ಬಿಟ್ಕೊಡದೆ ಅಲ್ಲಿನೇ ಸ್ಟಕ್ ಆಗಿರುವಂಥದ್ದು, ಹಣದ ತೊಂದರೆ ಮಾಡ್ಕೊಳ್ಳೋದು ಆಗತ್ತೆ. ದಯವಿಟ್ಟು ಮೂಲಾಧಾರ ಚಕ್ರನ ಹೀಲ್ ಮಾಡ್ಕೊಳ್ಳಿ. ನಿಮಗೆ ಬ್ರಾಸ್ಲೆಟು ಅಥವಾ ಕ್ರಿಸ್ಟಲ್ಸ್ನ ತೊಗೊಳಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂದರೆ ದಯವಿಟ್ಟು ಮಂತ್ರಗಳನ್ನು ಹೇಳ್ಕೊಳ್ಳಿ, ಮೂಲಾಧಾರಕ್ಕೆ ಸಂಬಂಧಿಸಿರುವಂಥ ಪ್ರೇಯರ್ಸ್ನ ಮಾಡ್ಕೊಳ್ಳಿ, ರಿಚುವಲ್ಸ್ನ ಮಾಡ್ಕೊಳ್ಳಿ, ಹೀಲ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಕಾಲಧರ. ಈ ಮೆಸೇಜ್ ನನಗೆ ಏನು ಕೊಡ್ತಾ ಇದೆ ಅಂದರೆ ಟ್ರಾನ್ಸ್ಫಾರ್ಮೇಷನ್. ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಗ್ರೀನ್ ಇದೆ, ಇಲ್ಲಿ ಒಂದು ಸ್ಕಲ್ ಇದೆ. ಇದು ಮೂಲಾಧಾರ ಚಕ್ರ, ಇದು ಥ್ರೋಟ್ ಚಕ್ರ ಬಗ್ಗೆ ಹೇಳ್ತಾ ಇರುವಂಥದ್ದು. ನಿಮ್ಗೆ ಏನೇನೆಲ್ಲ ಕಮ್ಯುನಿಕೇಷನ್ ಸಿಗ್ತಿದೆಯಲ್ಲ, ಇದು ಡಬಲ್ ಕ್ಲಾರಿಟಿ. ಇಲ್ಲಿ ಎರಡು ಈ ಥರ ಕೊಂಬು ಥರ ಇದೆ ನೋಡಿ, ಡಬಲ್ ಕ್ಲಾರಿಟಿ. ಮತ್ತು ಇದು ಯೂನಿವರ್ಸ್ ಮೆಸೇಜ್. ಸೊ ಥ್ರೋಟ್ ಚಕ್ರ ಇಂದ ಬರ್ತಾ ಇರುವಂಥದ್ದು ಅಂದರೆ ನಾನು ಏನು ಹೇಳ್ತಾ ಇದ್ದೀನಿ ಆ ಮೆಸೇಜ್ ಪ್ಲಸ್ ನಾನು ನಿಮಗೆ ಮುಂಚೆನೇ ಹೇಳ್ದಂಗೆ ಇದನ್ನು ಕೇಳಿಸ್ಕೋಬೇಕಂದ್ರೆ ಮಾತ್ರ ಕೇಳಿಸ್ಕೊಳ್ಳಿ. ಯಾಕಂದರೆ ಇಲ್ಲೂ ನೋಡಿ ಕಣ್ಣು ಕಟ್ಟಿದೆ, ಇಲ್ಲೂ ಕಣ್ಣು ಕಟ್ಟಿದೆ, ಈ ಒಂದು ವ್ಯಕ್ತಿಯ ಫೇಸ್ ಕಾಣ್ತಾ ಇಲ್ಲ, ಇವ್ರು ಯಾರ್ದು ಫೇಸ್ ಕಾಣ್ತಾ ಇಲ್ಲ. ಸೊ ಇದು ಒಂದು ಅನ್ಎಕ್ಸ್ಪೆಕ್ಟೆಡ್ ಮೆಸೆಂಜರ್ ಆಗಿ ನಿಮಗೆ ಬಂದಿರುವಂಥದ್ದು, ನಿಮ್ಮ ಫೀಡ್ಗೆ ಬಂದಿರುವಂಥದ್ದು. ಸೊ ಇದನ್ನು ಸ್ವಲ್ಪ ಸೀರಿಯಸ್ ಆಗಿ ತಗೊಂಡು ನಿಮ್ಮ ಜೀವನದಲ್ಲಿ ಬದಲಾವಣೆನ ತಗೊಂಬಂದಿದ್ದೆ ಆದರೆ ಕಾಳಿ ದೇವಿಯ ಸಂದೇಶ ನಿಮ್ಮವರೆಗೂ ತಲುಪಿಸಿದ್ದೀನಿ. Thank you, all the best. ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದ್ರೆ, ಹೆಲ್ಪ್ಫುಲ್ ಆಗಿದ್ದರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.